Hello everyone, welcome to Shwetha Sunil Kannada vlogs. ನಾನು ಸೀಗಡಿ ಸಾಂಬಾರು ಮಾಡಿದ್ದೆ. ಸೀಗಡಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಸೀಗಡಿನ ಮಕ್ಕಳಿಗೆ, ಬಾಣ್ತೀರಿಗೆಲ್ಲರಿಗೂ ಕೊಡ್ತಾರೆ. ಹಾಗೆ ಇದರಲ್ಲಿ ಒಮೆಗಾ ತ್ರೀ, ಅಧಿಕ ಪ್ರೋಟೀನ್. ಹಾಗೆ ಈ ಅಡುಗೆ ಬಾಯಿ ರುಚಿಗಷ್ಟೇ ಅಲ್ಲದೆ ಕ್ಯಾನ್ಸರ್ ಸೇರಿ ಹಲವು ಸಮಸ್ಯೆಗೆ ಇದು ರಾಮಬಾಣ ಆಗಿದೆ. ಹಾಗೆ ಇದನ್ನ ಸ್ಟೆಪ್ ಬೈ ಸ್ಟೆಪ್ ಈಸಿಯಾಗಿ ಹೇಗೆ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಇದಂತೂ ತುಂಬ ಸುಲಭ ಮಾಡಲಿಕ್ಕೆ, ಎಂಥ ಬ್ಯಾಚುಲರ್ಸ್ಗಳು ಕೂಡ ಇದನ್ನ ಮಾಡ್ಕೋಬೋದು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ಕುಕ್ಕರಲ್ಲಿ ಸ್ವಲ್ಪ ಬೇಳೆ, ಸ್ಕ್ರೇಪ್ ಮಾಡಿರುವಂಥ ಆಲೂಗೆಡ್ಡೆ, ಸ್ಕ್ರೇಪ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನೂ ಹಾಕಿ, ಬದನೆಕಾಯಿ ಇದ್ರೂ ಕೂಡ ಬದನೆಕಾಯಿ ಸೇರಿಸ್ಕೋಬೋದು. ಹಾಗೆ ಎರಡು ವಿಸಿಲ್ ತಗೊಳ್ಳಿ. ಹಾಗೆ ಇನ್ನೊಂದು ಕಡೆ ಸೀಗಡಿನ ಒಂದು ಬಾಣಲಿಗೆ ಹಾಕಿ ಫೋರ್ ಟು ಫೈವ್ ಮಿನಿಟ್ಸ್ ಅದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ನಾನ್ ಸ್ಟಾಪ್ ಹಾಗೆ ಕೈ ಆಡಿಸ್ತಾ ಇರಬೇಕು, ಸೀಳಲಿಕ್ಕೆ ಬಿಡಬಾರ್ದು ಅದನ್ನ. ಇದನ್ನ ಮಕ್ಳಿಗೆಲ್ಲ ತಿನ್ನಲಿಕ್ಕೆ ಕೊಡಿ, ತುಂಬಾ ಒಳ್ಳೆಯದು. ಒಂದು ಸಲ ಇದ್ರದ್ದು ರುಚಿ ನೋಡಿಕೊಂಡ್ರೆ ಪದೇ ಪದೇ ಮಾಡ್ತಾ ಇರ್ತೀರ. ಓಕೆ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಆನಂತರ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನ ಹಾಗೆ ಎಲ್ಲನೂ ಕಸ ಕಡ್ಡಿ ಎಲ್ಲ ಏನೇನಿರುತ್ತೆ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ನಾನು ಫ್ರೈ ಮಾಡಲಿಕ್ಕೆ ಹಾಕ್ಬೇಕಾದ್ರೆ ಅದು ಬಟ್ಟಲು ಫುಲ್ಲಿತ್ತು. ಈಗ ನೋಡಿ ಫ್ರೈ ಆದಮೇಲೆ ಎಷ್ಟಾಗಿದೆ ಅಂತೇಳಿ, ಹಾಗೆ ವೇಸ್ಟ್ ಕೂಡ ಎಷ್ಟಿದೆ ಅಂತ ನೋಡಿ. ಹಾಗಾಗಿ ಇದನ್ನ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಆನಂತರ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಇದನ್ನ ವಾಶ್ ಮಾಡ್ಕೋಬೇಕು. ನೋಡಿ, ವಾಟರ್ಗೆ ಹಾಕಿದಾಗಲೂ ಅದರದ್ದು ಸಿಪ್ಪೆ ಎಲ್ಲ ಹೇಗೆ ಬರ್ತಾಯಿದೆ ಅಂತೇಳಿ, ಕಸ ಎಲ್ಲ ನೀರಿಂದ ಚೆನ್ನಾಗಿ ಹಿಂಡಿ ಅದನ್ನ ಎತ್ಕೊಳ್ಳೋಣ. ಆನಂತರ ಮಸಾಲೆ ಮಾಡ್ಕೋಬೇಕು. ಮಸಾಲೆಗೆ ಎರಡು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳು, ಒಂದು ಇಂಚು ಶುಂಠಿ, ಹಾಗೆ ಒಂದು ಇಡಿಯಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿ ಬಂದು ಇದು ಒಗ್ಗರಣೆಗೆ. ಈಗ ಮಿಕ್ಸಿ ಜಾರ್ಗೆ ಎಲ್ಲ ಖಾರಗಳನ್ನ ಮಸಾಲೆಗಳನ್ನ ಹಾಕ್ಕೊಂಡು ಖಾರ ರುಬ್ಕೊಳ್ಳೋಣ. ನುಣ್ಣಗಿರಬೇಕು ಖಾರ. ಹಾಗೆ ಖಾರಕ್ಕೆ ಬೆರಕೆ ಹುಡಿ ಒಂದೂವರೆ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ, ಬೇಳೆ ಸಾರ್ಗೆ ಹಾಕ್ತಾರಲ್ಲ ಆ ಪುಡಿ. ಆನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಪುಡಿ ಕೂಡ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಆಡಿಸ್ಕೋತೀನಿ. ಆನಂತರ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಮಸಾಲೆನೂ ಕೂಡ ಹಾಕೋತಾ ಇದ್ದೀನಿ. ಮಸಾಲೆ ತುಂಬ ನುಣ್ಣಗಾಗಿರಬೇಕು.
ಹಾಗೆ ಇದಕ್ಕೆ ಬೇಯಿಸಿಟ್ಕೊಂಡಿದ್ದ ಆಲೂಗೆಡ್ಡೆ ಮತ್ತು ಬೇಳೆನ ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸಿಲಿ ಮಿಕ್ಕಿದ್ದ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಂಡು, ನಿಮಗೆ ತಿಕ್ಕಿದೆ ಅನಿಸಿದರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಕಲರ್ ರೆಡ್ ಇದೆ, ಫೋಟೋದಲ್ಲಿ ಅದು ಸ್ವಲ್ಪ ಯೆಲ್ಲೋಯಿಶ್ ಆಗಿ ಕಾಣಿಸ್ತಾ ಉಂಟು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡೆ ಇಲ್ಲಿ. ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಕೊಳ್ಳೋಣ. ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸನೂ ಕೂಡ ಇಟ್ಕೊಂಡಿದ್ದೆ, ಹುಣಸೆಹಣ್ಣಿನ ರಸನೂ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ನೊರೆ ಎಲ್ಲ ಹೋಗೋ ಹಾಗೆ ಅದು ಚೆನ್ನಾಗಿ ಕುದಿಸ್ಕೋಬೇಕು. ಆನಂತರ ಸೀಗಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೀಗಡಿನ ಸೇರಿಸಿ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಆ ನೊರೆ ಎಲ್ಲ ಹೋಗೋ ಹಾಗೆ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನ. ಎಸ್ ಫ್ರೆಂಡ್ಸ್, ರುಚಿಯಾದ ಸಿಗಡಿ ಸಾಂಬಾರು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Be happy, no B P ಅಂತ ಹೇಳ್ತಾ ಈ ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ. Thank you so much. Bye bye.